ಅಲ್ರಿ, ಅವನಿಗೆ ಹಾಸ್ಟೆಲ್ಕ ಬಿಟ್ಟು ಬಂದಿದ್ವಲ್ಲ, ಎದಕ್ಕೆ ಕರ್ಕೊಂಬಂದ್ರಿ ಮನೆಗೆ? ಅಲ್ಲೇ ಏನೋ ಓದುವಲ್ಲಂತವ, ಅದಕ್ಕೆ ಭಾಳ ಉಡಾಳಾಗೇನ್ರಿ, ಏನಾರ ಮಾಡ್ಕೊ ನಿನ್ನ ಮಕ್ಳನ್ನಂತ ಕಳ್ಸ್ಯಾರ ನಂಗೆ ಇಲ್ಲಿ. ಉಡಾಳಾಗ್ಬಿಟ್ಟನಂತ್ರಿ? ಹ್ಞೂ, ಮತ್ತೇನು ನಿನ್ನ ಮಗ ಏನು ಒಳ್ಳೆ ಹುಡುಗ ಅಂತ ತಿಳ್ಕೊಂಬಿಟ್ಟೇನ?
ಬೇವ, ಅವರು ಬರೀ ನನಗೆ ಬಡಿತಿದ್ರು ಬೇವ ಅಲ್ಲಿ. ಅದಕ್ಕೆ ನಾನು ಅವ್ರಿಗೆ ಬಡ್ದಿನಂತೆ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಹಂಗೆ ಮಾಡಕತ್ತಾರ ಅವ್ರು.
ನೀ ಏನಾರು ತಪ್ಪು ಮಾಡಿದ್ರೆ ಅದಕ್ಕೆ ಬಡಿರ್ತಾರ ಅವ್ರಿಗೇನು ಹಂಗ ಹುಚ್ಚಿಡ್ದನ ನಿಂಗೆ ಹಂಗ ಬಡಿಯಾಕ? ಏನು ಮಾಡ್ತೀಯ ನೋಡು, ಚಂದಂಗೆ ಓದಿಸ್ ಅವನಿಗೆ. ಅವ ಮತ್ತೆ ಇನ್ಮ್ಯಾಗಿಂತ ಹಾಸ್ಟೆಲ್ಗೆ ಹೋಗಂಗಿಲ್ಲ, ಎಕ್ಸಾಮ್ ಬರೆಯಕ್ಕೆ ಅಷ್ಟೇ ಹೋಗ್ತಾನೆ, ಮನ್ಯಾಗ ಇರ್ತಾನೆ. ಏನೇನು ಹೇಳ್ಕೊಡ್ತಿದ್ರೆ ಹೇಳ್ಕೊಡ್ರಿ. ಇಬ್ಬರು ಅಕ್ಕಗಳದಿರಲ್ಲ, ಎದಕ್ಕದಿರಿ? ಹಾಂ, ಕೆಲ್ಸಕ್ಕದಿರಿಲ್ಲ, ಚಂದಂಗೆ ಕಲಿಸ್ರಿ ನಿಮ್ಮ ತಮ್ಮಗ. ನೋಡ್ರವ್ವ, ನಮಗಂತೂ ಓದಾಕ ಬರ್ಯಾಕ ಬರಂಗಿಲ್ಲ, ನೀವ ಇಬ್ಬರು ನೋಡು. ಆಯ್ತು ಬೇಯವ್ವ, ನಾವು ಕಲಿಸ್ಕೊಡ್ತೀವಿ. ಹ್ಞೂ ಬೇಯವ್ವ, ನಾವು ಕಲಿಸ್ಕೊಡಕ್ಕೆ ರೆಡಿ ಅದೀವಿ, ಮತ್ತು ಅವ ಕಲಿಯಾಕ ರೆಡಿ ಇರ್ಬೇಕು ನೋಡು.
ನಾವು ಅಲ್ಲೇ ಇವ್ರಿಬ್ರು ಕಡೆ ನಾನು ಕಲಿಯಂಗಿಲ್ಲ ಬೇಯಪ್ಪ, ನಾ ಕಲಿಯಂಗಿಲ್ಲ, ನಾ ಹಾಸ್ಟೆಲ್ಗೆ ಹೋಗ್ತೀನಿ.
ಹಾಸ್ಟೆಲಿಂತ್ರ ಇಲ್ಲಿ ಕಳ್ಸ್ಯಾರ, ಮತ್ತು ಹಾಸ್ಟೆಲ್ಗೆ ಹೋಗ್ತಿ, ಏನು ಮಾತಾಡ್ತಿ? ನೆಟ್ಟಾಗ ಅವ್ರ ಕಡೆಯಿಂದ ಕಲಿ, ಇಲ್ಲ ನಾ ಟ್ಯೂಷನ್ಗೆ ಹಾಕ್ತೀನಿ ನೋಡ್ ನಾ. ನೋಡ್ ಬಜ್ಜು, ಇಲ್ಲ ನಾನು ಟ್ಯೂಷನ್ಗೆ ಹೋಗ್ಬಿಡು, ಮತ್ತು ನಮ್ಮಿಂದ ನಿಂಗೆ ಕಲಿಯಾಕ ಇಷ್ಟ ಇಲ್ಲ ಅಂದ್ರೆ. ಹಾಂ, ಟ್ಯೂಷನ್ಗೆ ಹಾಕ್ಬಿಟ್ರಿ, ಟ್ಯೂಷನ್ಗೆ ಹಾಕೋದ ಚಲೋ ಅಲ್ಲ. ಇವ್ರ ಅಕ್ಕರ್ಗಾರ ಏನು ಗೊತ್ತಾ, ಟ್ಯೂಷನ್ಗೆ ಹೋಗ್ತಾನೆ ಬಿಡು, ಟ್ಯೂಷನ್ಗೆ ಹೋಗಿ ಓದ್ಕೋತಾನಂತ ಅಲ್ಲೇ.
ಬೇಯವ್ವ, ನಾ ಟ್ಯೂಷನ್ ಅಲ್ಲೇ ಬೇಕಾ, ನಾ ಅಕ್ಕನ ಕಡೆ ಕಲಿಸ್ಕೋತೀನಿ. ಬೇಡ ನಂಗೆ ಟ್ಯೂಷನ್, ಒಂದ್ಸಲ ಹೋಗಿ ಸಾಕಾಗೈತೆ ನನಗೆ, ರಗಡಾಗೈತೆ.
ಮತ್ತೆ ಟ್ಯೂಷನ್ ಹೋಗ್ತಿ ಅಂತಂದ್ರೆ ನಿಮ್ಮ ಅಕ್ಕ ಏನು ಕಲಿಸ್ಕೊಡ್ತಾರ ಅದನ್ನ ಕಲಿ.
ಆಯ್ತಾಳಪ್ಪ.
ನೋಡ್ರಿ, ನಿಮ್ಮಿಬ್ರಿಗೆ ಹೇಳಾಕ್ತೀನಿ ನಾನು, ನಿಮ್ಮ ತಮ್ಮ ಅವ ಚಂದಂಗೆ ಓದಿಸ್ಬೇಕು ನೀವು. ನೀವು ಅಷ್ಟೇ ಚಂದಂಗೆ ಓದಿ ವಿದ್ಯಾವಂತರಾದ್ರೆ ಅಷ್ಟೇ ಅಲ್ಲ, ಅವನಿಗೂ ಕಲಿಸ್ಕೊಡೋದು ಇರುತ್ತಲ್ಲೇ. ಬೇವ, ನಾವು ಕಲಿಸ್ಕೊಡಂಗಿಲ್ಲ, ನಾವು ಕಲಿತೀನಿ ಅಂತಂದ್ರೆ ನಾವು ಕಲಿಸ್ಕೊಡಕ್ಕೆ ಇಬ್ಬರು ರೆಡಿ ಅದೀವಿ. ಹಾಂ ಹಾಂ ಕಲಿಸ್ಕೊಡ್ರಿ. ಹ್ಞೂ, ನಾ ಅಡುಗೆ ಮಾಡಕ್ಕೆ ಹೋಗ್ತೀನಿ. ಆಯ್ತು, ಕಲಿಸ್ಕೊಡ್ರಿ, ನಾನು ಕೆಲ್ಸಕ್ಕೆ ಹೋಗ್ತೀನಿ. ಪಜ್ಜು ಕಲಿ. ನೋಡ್ರಿ, ನೀವು ಇಬ್ಬರು ಅಕ್ಕರು ಹೇಳಕ್ ನಾವು ಕಲಿಯಂಗಿಲ್ಲ ಅಂತಂದು ನನ್ನ ಕಡೆ ಬರ್ರಿ, ನಾ ಮಾಡ್ತೀನಿ, ಟ್ಯೂಷನ್ಗೆ ಹಾಕ್ಬಿಡ್ತೀನಿ ನಾನು. ಆಯ್ತು ಆಳಪ್ಪ, ಹಂಗೆ ಮಾಡ್ತೀವಿ. ಅವ ಏನಾರು ಕಲಿಕಂದು ಹಿಂಗೆ ಹೇಳ್ಬಿಡ್ತೀವಪ್ಪ ನಾವು. ಹ್ಞೂ ಹ್ಞೂ ನಾ ಹೋಗ್ತೀನಿ.
ಅಕ್ಕ.
ಏನು ಅಕ್ಕ ಇಲ್ಲ ಪಕ್ಕ ಇಲ್ಲ, ನಡಿ ಓದುನಂತ. ಹೇ ಹೇ ಹೋಗಿ ಬುಕ್ ತೊಗೊಂಬ ಹೋಗು.
ಅಕ್ಕ, ಇವತ್ತು ಒಂದಿನ ಬೇಡ, ಇವತ್ತೇ ಬಂದಿನಿಲ್ಲ, ನಾಳೆ ಹೇಳ್ಕೊಡ್ರಿ ನಂಗೆ.
ನಾಳೆ ಅಂದ್ರೆ ಮನೆ ಹಾಳು ಅಂತಾರ, ನಡಿ ನಡಿ ಓದುನಂತ. ಇಲ್ಲಿಕ ನಾ ಟ್ಯೂಷನ್ ಕಳಿಸ್ತೀನಿ ನೋಡ. ಹೌದು, ನಾವು ಏನು ಹೇಳ್ಕೊಡ್ತೀವಿ ನೀ ಕಲಿಕಂದು ಟ್ಯೂಷನ್ ನಿನ್ನ ಗತಿ. ನಮ್ಮ ಮಾತದು ಕೇಳಂಗಿಲ್ಲ, ನೀ ಟ್ಯೂಷನ್ದಾರ ಮಾತು ಕೇಳ್ತಿಲ್ಲ, ಅಕ್ಕನ ಮಾತು, ಟ್ಯೂಷನ್ ಅಕ್ಕನ ಮಾತು. ಬಾ ಅನ್ನಾಕ್ತೀವಿ ಬಾ, ಇಲ್ಲ ಅಂದ್ರೆ ಟ್ಯೂಷನ್ಗೆ ಹೋಗ್ತಿ. ಏನು ಮಾಡಿ ನೋಡು, ಏನು ಮಾಡ್ತಿ ಏನೋ ನಿಂಗೆ ಬಿಟ್ಟಿದ್ದ.
ಆಯ್ತು ಅಕ್ಕ, ನಾ ಬುಕ್ ತೊಗೊಂಬರ್ತೀನಿ.
ಅಕ್ಕ, ನಾವು ಏನು ಹೇಳ್ಕೊಡೋದು ಅವನಿಗೆ? ಎಷ್ಟದ ಸಬ್ಜೆಕ್ಟ್ ನೀನು?
ಆರು ಅದಾವಕ್ಕ.
ನೋಡು ಪ್ರಿಯಾ, ನೀ ಮೂರು ನಾ ಮೂರು ತೊಗೊಳೋಣಂತ. ನೀ ಯಾವ್ದು ಮೂರು ತೊಗೋತಿ ನೋಡು, ಅದು ನಾ ತೊಗೋತೀನಿ ಸಬ್ಜೆಕ್ಟ್. ಆಯ್ತಾಳಕ್ಕ, ಹಂಗೆ ಮಾಡೋಣಕ್ಕ ನಾವು. ನೋಡಿ ನೋಡಿ ಯಾವ್ದು ತೊಗೋತೀನಿ ನೆನಪು ಮಾಡ್ಕೊ. ಅಕ್ಕ, ನಾ ಇಂಗ್ಲೀಷ್, ಕನ್ನಡ, ಗಣಿತ ತೊಗೋತೀನಕ್ಕ. ಹಂಗೆ ಮಾಡ್ತೀಯಾ? ನಾ ಸಮಾಜ ವಿಜ್ಞಾನ, ಇನ್ನೊಂದು ಯಾವ್ದು ಹಿಂದಿ, ಹಾಂ ಹಿಂದಿ ತೊಗೋತೀನಿ ನಾನು. ಆಯ್ತಾಳಕ್ಕ, ನಾ ಫಸ್ಟ್ ಸ್ಟಾರ್ಟ್ ಮಾಡ್ಲೇನಕ್ಕ?
ಯಾಕ ನಾ ಸ್ಟಾರ್ಟ್ ಮಾಡಾಕತ್ತೀನಿ ಇಲ್ಲೇ, ನಾ ಸ್ಟಾರ್ಟ್ ಮಾಡ್ತೀನಿ ಆಮೇಲೆ ನೋಡು. ಅಯ್ಯಕ್ಕ ನಾ ಹೇಳ್ಕೊಡ್ತೀನಿ ಅಂತ ಹೇಳಿಲ್ಲ ನಮ್ಮ ತಮ್ಮಗ, ನಾ ಫಸ್ಟ್ ಅಂತ ಹೇಳಿಲ್ಲ. ಯಾ ಫಸ್ಟಿಗೆ ಇಷ್ಟು ಇಲ್ಲ, ನಾ ಹಾಕಿಲ್ಲ ನಿಂಗೆ ಸಬ್ಜೆಕ್ಟ್ ಮೂರು ಬಿಟ್ಟಿನಿಲ್ಲ, ಯಾವ್ದಾರ ಆಯ್ಕೆ ಮಾಡು ಅಂತ ಹೇಳಿ ನಾ ಹೇಳ್ತೀನಿ. ಈಗ ಏನಾರು ಮಾಡ್ಕೊ ಹೋಗಲೆ.
ನೀವು ಇಬ್ರು ಜಗಳ ಮಾಡಬೇಡ್ರಿ, ನಂಗೆ ಯಾರು ಇವತ್ತು ಬೇಡ ಅಂತ ಹೇಳ್ತೀನಿ, ಇಬ್ರು ಬೇಡ ನಂಗೆ.
ನೀ ಸುಮ್ಮ ಕುಂತ ಓದೋದಿದ್ರ ಮಾಡಿ, ಇಲ್ಲ ಟ್ಯೂಷನ್ ಕಳ್ಸಿ ನೋಡಿ ನಿನ್ನ. ನೋಡ್ ಪ್ರಿಯಾ, ಒಂದು ತಾಸು ನಾ ತಗೋತೀನಿ, ನೆಕ್ಸ್ಟ್ ಬಾ ಏನ ಆಯ್ತಾ? ನೀ ಏನಂತಿ ಹಂಗ. ಚಂದಾಗ ಮ್ಯಾಗ ಕುಂದ್ರ, ಇಲ್ಲಿ ಕೆಳಗೆ ಕುಂತ್ರ ಏನು ಮಾಡ್ಲಿ ನಾನು?
ನೀವು ಕೇಳ್ಕೊಂತ ಹೇಳ, ನಮ್ಮ ಯಾವಲ್ಲ.
ಈ ಹುಡುಗನ ಸಂಬಂಧ ನನಗರ ಬ್ಯಾಸರ ಆಗ್ಬಿಟ್ಟೈತೆ ನೋಡಿ. ಸಮಾಜ ಹೇಳ್ತೀನಿ ನೋಡಿ, ನಾ ಮೌರ್ಯ ಸಮಾಜದ ಬಗ್ಗೆ ಹೇಳ್ತೀನಿ, ಚಂದಂಗೆ ಕಲ್ಕೋ.
ಹೇಳಕ್ಕ.
ಆ ಕಡೆ ಯಾಕೆ ನೋಡ್ತಿ? ನಾ ಇಲ್ಲಿ ಹೇಳಾಕ್ತೀನಿ ಪಾಠ, ನಿಂಗೆ ಅಲ್ಲಿ ಹೇಳಾಕತ್ತಿಲ್ಲ ನಾನು.
ಏ ನಿಂಗ ನೋಡಕ್ತೀನಿ ಹೇಳ, ಹಂಗೆ ಮಾಡ್ತಿ?
ಮೌರ್ಯ ಸಮಾಜ, ಈ ಒಂದು ಮೌರ್ಯ ಸಮಾಜದ ಸ್ಥಾಪಕ ಯಾರಪ್ಪ ಅಂತಂದ್ರೆ ಚಂದ್ರಗುಪ್ತ ಮೌರ್ಯ ಅಂತ ಇರ್ತಾನೆ. ಇದರ ಪ್ರಸಿದ್ಧವಾದ ದೊರೆ ಯಾರಪ್ಪ ಅಂತಂದ್ರೆ ಅಶೋಕ. ಅರ್ಥ ಆತಾ?
ಏ ನೀ ಪಾಠ ಹೇಳ, ನಾ ಹೂ ಹೂ ಅಂತ ಅನ್ಕೋಬೇಕು ನಾನು. ನೀವು ಓದ್ಕೊಂಡು ಹೋಗ, ನಾ ಹೂ ಹೂ ಅನ್ಕೋತ ಕುಂತ್ರ.
ಹೌದು, ಮತ್ತೆ ಅರ್ಥ ಆತಂದ್ರೆ ಅರ್ಥ ಆತಂದ್ರೆ ಹೇಳಕ್ ಬರಂಗಿಲ್ಲ ನಿಂಗ. ಓಕೆ, ಚಂದ್ರಗುಪ್ತ ಮೌರ್ಯ, ಇವ ಚಂದ್ರಗುಪ್ತ ಮೌರ್ಯ ಅದಾನಲ್ಲ. ಏ ಹೂ ಅನ್ನಕ್ ಬರಂಗಿಲ್ಲ ನಿಂಗ?
ನನಗೆ ಎಷ್ಟು ಸಲ ಅಂದಿನಿ ಹೂ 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 ಅನ್ನಂಗಿಲ್ಲ ಅಂತ, ನೀ ಪಾಠ ಹೇಳ್ಕೊಂತ ಹೋಗಲ್ಲ.
ಏ ನೀ ಹೂ ಅಂದ್ರೆ ನಂಗೆ ಪಾಠ ಹೇಳಕ್ ಬರ್ತಿಲ್ಲ, ನೀ ಹೂ ಅನ್ಲಿಕ್ಕ ನಾ ಏನು ಹೇಳ್ಬೇಕು ಹೇಳ?
ಯಾವ ಅಲ್ಲಿ ನಂಗೆ ಸಮಾಜ ಬೇಡ ಹೋಗು.
ಮತ್ತೆ ನಿಂಗೆ ಯಾವ್ದು ಬೇಕೀಗ?
ನಂಗೆ ಗಣಿತ ಹೇಳ.
ಗಣಿತ ನಿಮ್ಮ ಅಕ್ಕ ಹಂಚ್ಕೊಂಡ, ಅಕ್ಕಿಗೆ ಹೇಳ್ ಕರೆಸ್ತೀನಿ, ಅಕ್ಕಿನ ಕಡೆ ಹೇಳಿಸ್ತೀನಿ ನಿಂಗೆ. ಪ್ರಿಯಾ ಬಾ, ನೀ ಏನೋ ಹೇಳ್ಕೊಳ್ಳೋ ಗಣಿತ ಬೇಕಂತ ಅವನಿಗೆ, ಗಣಿತ ಕಲಿತಾನಂತ ನೋಡು, ನೀ ಎಷ್ಟು ಕಲಿತಾನಂತ ಹೇಳಿ. ಹಾಂ ಪಜ್ಜು, ಗಣಿತ ಒಳಗೆ ನಾವು ಇವತ್ತು ಏನು ಕಲಿಯೋಣಂತಂದ್ರೆ ವರ್ಗಮೂಲ ಅಥವಾ ವರ್ಗ ವರ್ಗ ಅದನ್ನ ಕಲಿಯೋಣಂತ. ಸೊ ಟೂ the square ಎಷ್ಟು ಅಂತ ಯಾರಾದ್ರೂ ಕೇಳಿದ್ರೆ ನಾಲ್ಕು ಅಂತೀವಿ. ಯಾಕೆ ನಾಲ್ಕು ಅಂತೀವಿ?
ನೀ ಯಾಕೆ ನಾಲ್ಕಂತೀವಿ ಅಂತ ಕೇಳಿದ್ರೆ ನಂಗೇನು ಗೊತ್ತು? ನಂಗೆ ಮೊದಲೇ ಹೇಳ್ಕೊಟ್ಟೇನ?
ಅದು ಗೊತ್ತಿಲ್ಲ ಅಂದ್ರೆ ಆತು, ಯಾಕೆ ಹೇಳ್ಕೊಟ್ಟಿಲ್ಲ ಅಂತ ಕೇಳಿದ್ರೆ ನಿಂಗೇನಾರು ಮೊದ್ಲಿಗೆ ನೀ ತಿಳ್ಕೊಂಡಿರ್ತೀವಿ ಅಂತ ನಾವು ಬಿಟ್ಟಿರ್ತೀವಿ, ಕೇಳಿರ್ತೀವಿ ಕ್ವಶನ್.
ಹಂಗೆ ಕೇಳ್ತೀನಿ ನಾ ಕೇಳಿದ್ ನೋಡಿ, ನಿಮ್ಗೆ ಗೊತ್ತಿದ್ರೆ ನಂಗೆ ಅದು ಗೊತ್ತಿದ್ದ. ನಾ ಸಣ್ಣ ಒಂದಿಗೆ ಅಷ್ಟು ಗೊತ್ತಾಗಂಗಿಲ್ಲ.
ಹ್ಞೂ ಹೇಳ್ತೀನಿ ನೋಡಿ ಈಗ. ಎರಡರ ಸ್ಕ್ವೇರ್ ಅಂದ್ರೆ ಟೂ ಇಂಟು ಟೂ ಅಂದ್ರೆ ಟೂ ಇಂಟು ಟೂ ಅಂದ್ರೆ ಫೋರ್, ಅದಕ್ಕೆ ನಾವು ಎರಡರ ಸ್ಕ್ವೇರ್ ಅಂತೀವಿ. ಆಮೇಲೆ ಮೂರರ ಸ್ಕ್ವೇರ್ ಅಂದ್ರೆ three into three, so three three ಝ nine. ಮೂರರ ಸ್ಕ್ವೇರ್ ಯಾವ್ದಪ್ಪ ಅಂತಂದ್ರೆ ನೈನ್ ಅಂತೀವಿ. ಗೊತ್ತಾತಾ ಇದು?
ಗೊತ್ತಾದ ಮುಂದೆ ಹೇಳ, ಮುಂದೆ ಏನಿಲ್ಲ ನೌಕ.
ಇನ್ನು ಅಡ್ತಾರಕ್ಕೆ ಬರ್ತೀನಿ ಹೇಳಾಕತ್ತೀನಿಲ್ಲ.
ಅರ್ಧನೇ ಬರ್ತೀನಿ ಅಂತಂದ್ರೆ ನಂಗೆ ಫುಲ್ ಹೇಳಿ ನೀವು. ಆಕಿನೂ ಅರ್ಧ ಮುರ್ಧ ಮಾಡೋದು, ನೀನು ಅರ್ಧ ಮುರ್ಧ ಮಾಡೋದು, ನಂಗೆ ಗಣಿತ ಬೇಡ ಹೋಗು. ನಂಗೆ ಇವತ್ತು ಸುಸ್ತಾಗೈತಿ, ನಾಳೆ ಹೇಳು ನೀವು.
ಹೌದಾ? ಆಯ್ತಾ, ನಾಳೆ ಹೇಳ್ತಿ ತಗೋ ನೀ. ನಾಳೆ ಆರಾಮ್ ಇರ್ತೀಯಲ್ಲ, ಒಂದೇ ನಾವು ಹೇಳಿದ್ ಕೇಳ್ಕೊಳ್ಳಿಂಗಂದು ಅವಾಗ ಮಾಡ್ತೀನಿ ನನಗೆ. ಏನಕ್ಕ ಅವ ಏನು ಹೇಳಿದ್ರು ವಾ ವಾ ಅಂತ ಚೀರ್ಕೊಂತದನಲ್ಲ. ನಾನು ಹೇಳಿನಿ ಸಮಾಜದ ಬಗ್ಗೆ ನಾ ಹೇಳಾಕತ್ತಂದ್ರೆ ಕೇಳವಲ್ಲವ, ನಂಗೆ ಸುಸ್ತಾಗೈತಿ ಹಂಗ ಹಿಂಗ ಅಂತಾನ. ಏನಂತೀನಿ, ಭಾಳ ದಡ್ಡ ಆಗ್ಬಿಟ್ಟ ನೋಡಿವ.
ಹೌದು, ಮತ್ತು ಅದಕ್ಕೆ ಹಾಸ್ಟೆಲ್ ಅಂತ ಇಲ್ಲಿ ಕರ್ಸಾರಲ್ಲ, ನಾವು ಹೇಳ್ಕೊಡ್ಬೇಕಂತೇಳಿ ಅವ್ರಿಗೆ ಹೇಳ್ಕೊಳಕ್ಕೆ ಆಗಿಲ್ಲ ಅಂತ ಅನ್ಸುತ್ತೆ. ನಮ್ಮ ಕಡೆ ಗಂಟು ಬೀಳಿಸ್ಬಿಟ್ಟಾರ ನಮ್ಮ ಗಂಟು.
ನನ್ನ ಬಗ್ಗೆ ಯಾಕೆ ಮಾತಾಡ್ತೀರಿ ನೀವು? ನಮ್ಮ ಬಗ್ಗೆ ಮಾತಾಡೋಕೆ ನಿಮ್ಗೆ ಹಾಕಿಲ್ಲ ಮತ್ತೆ ನೋಡ್ ಮತ್ತೆ.
ಅಲ್ಲ, ಎರಡು ಸ್ಕ್ವೇರ್ ಗೊತ್ತಿಲ್ಲ ನಿನಗೆ, ಏನು ಕಲಿತಿ ಅಂತೀನಿ.
ಹೌದು ನೋಡ್, ಈ ದೇಶದಾಗ ನಾ ದಡ್ಡ, ಏನ್ ಮಾಡ್ತೀವಿ ಈಗ ಹೇಳ? ನಾನು ದಡ್ಡ ಈ ದೇಶದಾಗ.
ಅಬ್ಬಬ್ಬಾ, ಎಂಥ ಮಾತು ನಿಂದ! ಏನು ಮಾತಾಡಕತ್ತೀಯೋ? ದೇಶದಾಗ ನೀನು ದಡ್ಡ?
ಹೌದು, ಈ ದೇಶದಾಗ ನಾನು ದಡ್ಡ ಇದೀನಿ.
ಎದಕ್ ನಾಗತ್ತೀರಿ ನೀವು ಅವ್ರಿಬ್ರು? ನೀವಿಬ್ರು ಅವ್ನು ನೋಡಿ. ಅಪ್ಪ ಅವ ಏನಂತಾನ ಗೊತ್ತಾನೆ? ಇಡೀ ಜಗತ್ನಾಗ ಅವನ ದಡ್ಡ ಅಂತ. ಹೌದಪ್ಪ, ಇದು ಕಾಮಿಡಿ ಅಲ್ಲ ಅಪ್ಪ. ಏನಾತು, ಎಲ್ಲಾರು ನಗಾಕತ್ತಿರಲ್ಲ? ಕೇಳಿಲ್ಲ, ಇಡೀ ದೇಶದಾಗ ನಿನ್ನ ಮಗ ದಡ್ಡ ಅಂತ ನೋಡವ. ಅಯ್ಯೋ, ಹೌದೇ, ನನ್ನ ಮಗ ನೀನ ದಡ್ಡ ಇಡೀ ದೇಶದಾಗ?
ಹೌದು, ನಾನು ದಡ್ಡ, ಏನ್ ಮಾಡ್ತೀವಿ ಈಗ ಹೇಳ?
ಏನ್ ಮಾತಾಡ್ತೀನಿ ನನ್ನ ರಾಜ? ಶಾಣೆ ಅದಿ ನೀನು, ಎದಕ್ ದಡ್ಡ ಅಂತ ತಿಳ್ಕೊತಿ? ನೋಡ್ರಿ ನಿನ್ನ ಮಗ ಏನಂತಾನೆ, ಇಡೀ ದೇಶದಾಗ ನಾನು ದಡ್ಡ ಅಂತ. ಏನದ ನಿನ್ನ ಮಗ ಅಂತೀನಿ ನಾನು. ಬೇ ಯವ್ವ, ಬಿಡ ಪಾಪನ್ನ. ನಿಂಗೇನಾತ? ನನ್ನ ಮಗ ಹೇಳಿದ್ ನಂಗೆ ನಗು ಬಂತ, ನಾವು ನಿಮ್ಮ ಅಪ್ಪನ ಕಡೆ ಹೇಳಾಕತ್ತೀನಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ಒಂದು ಸ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಶೇರ್ ಮಾಡಿ, ಜಾಸ್ತಿ
ವ್ಯೂಸ್ ಮಾಡ್ರಿ.
ಸಬ್ಸ್ಕ್ರೈಬ್ ಅಂತ ಮಾಡಿಬಿಡ್ರಿ ಪ್ಲೀಸ್.